ಇಡಿ ಕಚೇರಿಯಲ್ಲಿ ನಾಗೇಂದ್ರಗೆ ಅಧಿಕಾರಿಗಳ ಡ್ರಿಲ್. ಇಡಿ ಸಾಲು ಸಾಲು ಪ್ರಶ್ನೆಗಳಿಗೆ ನಾಗೇಂದ್ರ ಒಂದೇ ಆನ್ಸರ್, ನನ್ನ ಪಾತ್ರವಿಲ್ಲ, ನನಗೆ ಗೊತ್ತಿಲ್ಲ ಎಂದು ಸೈಲೆಂಟ್. ಬಳ್ಳಾರಿ ಗ್ರಾಮೀಣ ಶಾಸಕ ದದ್ದಲ್ಗೆ ಬಂಧನದ ಭೀತಿ. ಬೇರೆ ಕಾರು ಬಳಸಿ ಎಸ್ಐಟಿ ಕಚೇರಿಯಿಂದ ಎಸ್ಕೇಪ್. ಹಿಂದೆ ಇಡಿ ವಶಕ್ಕೆ ಪಡೆದು ವಿಚಾರಣೆ ಫಿಕ್ಸ್. ಕಾಂಗ್ರೆಸ್ ಸರ್ಕಾರದಿಂದ ಚಂದ್ರಶೇಖರ್ ಹತ್ಯೆ ಆಗಿದೆ. ನಿಮ್ಮ ಎಸ್ಐಟಿ ಏನ್ ಮಾಡ್ತಿದೆ ಹೇಳಿ ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯ ವಿರುದ್ಧ ಕುಮಾರಸ್ವಾಮಿ ಆಕ್ರೋಶ. ಶಿವಮೊಗ್ಗ ಎಮ್ಮಹಟ್ಟಿಗೆ ಸಂಸದ ರಾಘವೇಂದ್ರ ಭೇಟಿ. ಮೃತರ ಕುಟುಂಬಗಳಿಗೆ ತಲಾ ಒಂದು ಲಕ್ಷ ರೂಪಾಯಿ ವಿತರಣೆ, ಗಾಯಾಳುಗಳಿಗೆ ಎರಡು ಲಕ್ಷ ರೂಪಾಯಿ ಹಣ ಪರಿಹಾರ ಸಾಂತ್ವನ. ನೇಪಾಳದಲ್ಲಿ ಮುಂಗಾರಿನ ಅಬ್ಬರ, ಗುಡ್ಡ ಕುಸಿತ. ತ್ರಿಶೂಲಿ ನದಿಗೆ ಬಿದ್ದ ಎರಡು ಬಸ್, ಅರವತ್ಮೂರು ಜನ ನಾಪತ್ತೆ. ರಕ್ಷಣಾ ಸಿಬ್ಬಂದಿಯಿಂದ ಶೋಧ ಕಾರ್ಯ.